ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ complete blouse cutting, complete blouse stitching, blouse cutting ಒಂದು ಪಾರ್ಟ್, ಬ್ಲೌಸ್ ಸ್ಟಿಚಿಂಗ್ ಒಂದು ಪಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೇಳ್ತಿದ್ರಿ, ಬರೀ ಬ್ಲೌಸ್ ಕಟಿಂಗ್ ಮಾಡ್ತಾ ಹಾಕ್ತೀರಾ, ಸ್ಟಿಚಿಂಗ್ ಹಾಕ್ತಾ ಇಲ್ಲ ಅಂತ. ಸೊ ಹಾಗಾಗಿ ಕಟಿಂಗ್ ಸ್ಟಿಚಿಂಗ್ ಎರಡು ಹಾಕೋ ಪ್ರಯತ್ನ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಏಪ್ರಿಲ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂಥವ್ರು ಜಾಯಿನ್ ಆಗ್ಬೋದು. ಇದರಲ್ಲಿ varieties of blouses, varieties of ಗೌನ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಕ್ಲಿಯರಾಗಿ ಇನ್ನೂ ಏನು ಹೇಳ್ಕೊಡ್ತೀನಿ ಅಂತ ತಿಳ್ಕೊಳ್ಬೇಕಾದ್ರೆ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್ಸ್ನ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೊಡ್ತೀವಿ. ಸೊ ನೀವು ಏನೇನು ಕ್ಲಿಯರಾಗಿ ಹೇಳ್ಕೊಡ್ತೀನಿ ಅಂತ ನೀವು ನೋಡಿ ಜಾಯಿನ್ ಆಗ್ಬೋದು. ಸೊ ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 3000, 3000 ರೂಪಾಯಿ ಚಾರ್ಜ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ?
ಸೊ ಫಸ್ಟು ಇವ್ರದ್ದು ಚೆಸ್ಟ್ ಬಂದು 40 ಇಂಚು. ಇದು ಬಂದು ಬ್ಯಾಕ್ ಹುಕ್ ಆಗಿದೆ. ಸೊ ಬ್ಯಾಕ್ ಹುಕ್ ಆದಾಗ ಸೊ ನೋಡಿ ಈ ರೀತಿ ಹಾಕೊಳ್ಳಿ. ಸೆಂಟರ್, ನೆಕ್ ಸೆಂಟರ್ ನಿಮಗೆ ನೀಟಾಗಿ ಗೊತ್ತಾಗ್ತಾ ಇದೆ. ಸೊ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಬ್ಯಾಕ್ ಹುಕ್ ಆದಾಗ, ಸೊ ಅದು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವ್ರದ್ದು ಬರ್ತಾ ಇದೆ 10 ಇಂಚು. 10 ಇಂಚು ಅಂತ ಅಂದ್ರೆ 40 ಇಂಚು. 40 ಇಂಚಿಗೆ 3 ಇಂಚಿನ ಆ್ಯಡ್ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ? 43 ಆಗುತ್ತೆ. ನೋಡಿ, 43 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 13 ಇಂಚು, 40 ಇಂಚು. ಇವಾಗ 10 ಇಂಚು ಸಿಕ್ತು, ಅದಕ್ಕೆ 3 ಇಂಚು ಆ್ಯಡ್ ಮಾಡ್ಕೊಳ್ಳಿ. ಸೊ 10 ಇಂಚು ಬಂದಾಗ, ಒಂದ್ ಸೈಡ್ 10 ಇಂಚು ಬಂದಾಗ ಅದು 40 ಇಂಚ್ ಚೆಸ್ಟ್ ಮೆಷರ್ಮೆಂಟ್ ಆಗಿರುತ್ತೆ. ಸೊ 10 ಇಂಚಿಗೆ 3 ಇಂಚು ಸೇರಿಸಿ 13 ಇಂಚಿಗೆ ಫೋಲ್ಡೆಡ್ ಅಲ್ಲಿ ಲೈನಿಂಗ್ ನ ತಗೊಂಡಿದ್ದೀನಿ. ಅದಾದ್ಮೇಲೆ ಇವ್ರದ್ದು ಬ್ಲೌಸ್ ನ ಲೆಂತ್ ಬಂದು 14.5 ಇಂಚು. ಇಲ್ಲಿ ನಾನು 14.5ಗೆ 1 ಇಂಚು ಸೇರಿಸಿ 15.5 ಇಂಚಿಗೆ ಮಾರ್ಕ್ ಹಾಕ್ತೀನಿ ಬ್ಯಾಕ್ ಪಾರ್ಟ್ಗೋಸ್ಕರ ಇದು. ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ನ ಮಾರ್ಕ್ ಹಾಕೊಂಬೇಡ. ಸೊ ಇಲ್ಲಿ ಇವರು ಮೆಷರ್ಮೆಂಟ್ ಕೊಟ್ಟಿರೋದು back part, back hook blouse measurement ಕೊಟ್ಟಿದ್ದಾರೆ. ಬಟ್ ಇಲ್ಲಿ ನನಗೆ ಫ್ರಂಟ್ ಹುಕ್ ಸ್ಟಿಚ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಏನಿದೆ, ಇದು ಕಾಜಾ ಹಾಕ್ಬಿಡ್ತೀನಿ. ಸೊ ಮೆಷರ್ಮೆಂಟ್ ತಗೊಳ್ಬೇಕಲ್ಲ, ಹಾಗಾಗಿ ಫಸ್ಟ್ ನೆಕ್ ವಿಡ್ತ್ನ ನಾವು ತಗೊಳ್ಳೋಣ. ಇವ್ರದ್ದು ನೆಕ್ ವಿಡ್ತ್ ಎಷ್ಟಿದೆ?
ಇವ್ರದ್ದು ನೆಕ್ ವಿಡ್ತ್ ಬಂದು 4.5 ಇಂಚಿದೆ. 4.5 ಇಂಚಲ್ಲಿ ಅರ್ಧ ಅಂದ್ರೆ 2.25. ಅರ್ಧ ಏನಕ್ಕೆ ತಗೊಳ್ತೀವಿ ಹೇಳಿ, ಫೋಲ್ಡೆಡ್ ಅಲ್ಲಿ ಬಟ್ಟೆ ಹಾಕೊಳ್ತೀವಲ್ಲ, ಹಾಗಾಗಿ ಅದನ್ನ ಏನ್ ಎಷ್ಟೇ ಬರುತ್ತೆ ಅದನ್ನ ಡಿವೈಡ್ 2 ಮಾಡ್ಕೊಂಡು ಮಾರ್ಕ್ ಹಾಕ್ಬೇಕು. ಅದಾದ್ಮೇಲೆ ಇವ್ರದ್ದು ಶೋಲ್ಡರ್ ಎಷ್ಟಿದೆ? ಸೊ ಇವ್ರದ್ದು ಶೋಲ್ಡರ್ ಬಂದು 2 ಇಂಚ್ ಇದೆ. 2 ಇಂಚಿಗೆ 3/4 ಇಂಚು ಸಿಮಿಂಗ್ ಲೈನ್ಸ್ಗೆ ಸೇರ್ಕೊಳ್ಳಿ. ಸೊ ಟೋಟಲ್ ಎಷ್ಟಾಗುತ್ತೆ? 2.75. 2.25 2.75 ಎಷ್ಟಾಯ್ತು ಹೇಳಿ? ಟೋಟಲ್ 5 ಇಂಚು ಶೋಲ್ಡರ್ ಆಯ್ತು. ಸೊ 5 ಇಂಚು ಶೋಲ್ಡರ್ಗೆ ಅರ್ಧ ಇಂಚು ಸೇರಿಸಿ 5.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಎಷ್ಟಿದೆ? 5 ಇಂಚಿದೆ. ಅದೇ 5 ಇಂಚಿಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 10 ಇಂಚು. 10 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. 2 ಇಂಚು ಮಾರ್ಜಿನ್ಗೆ. ಇಲ್ಲಿಂದ 1.25 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಆರ್ಮೋಲ್ ಶೇಪ್ ಹಾಕೊಳ್ಳಿ. ಅದಾದ್ಮೇಲೆ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಸೊ ಡೀಪ್ ನೆಕ್ಕೆ ಇದೆ, ಹಾಗೆ ಇದು ಬ್ರಾಡ್ ರೌಂಡ್ ಇದೆ. ಸೊ ಇವ್ರದ್ದು ಡೀಪ್ ಬಂದು ನೋಡಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಡೀಪ್ ಬಂದು 10.5 ಇಂಚಿದೆ. ಇವ್ರದ್ದು ಡೀಪ್ ಬಂದು 10.5 ಇಂಚು. 10.5 ಇಂಚಿಗೆ ಅರ್ಧ ಇಂಚು ಸೇರಿಸಿ 11 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಬ್ರಾಡ್ ಎಷ್ಟಿದೆ ನೋಡ್ಕೊಳ್ಳೋಣ. 7.5, 7.5ನಲ್ಲಿ ಅರ್ಧ ಅಂದ್ರೆ 3.75. ಇಲ್ಲಿ 3.75ಗೆ ಈ ರೀತಿ ಮಾರ್ಕ್ ಹಾಕೊಂಡು ಈ ಸ್ಟ್ರೈಟ್ ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಇಲ್ಲಿ ಇವ್ರದ್ದು ಬ್ರಾಡ್ ರೌಂಡ್ ಇದೆಯಲ್ಲ, ಸೊ ರೌಂಡ್ ಹಾಕುವಾಗ ನೋಡಿ ಈ ರೀತಿನೂ ಹಾಕ್ಬೋದು, ಈ ರೀತಿನೂ ಹಾಕ್ಬೋದು, ಈ ರೀತಿನೂ ಹಾಕ್ಬೋದು. ಸೊ ಇವ್ರದ್ದು ಬ್ರಾಡ್ ರೌಂಡ್ ಇರೋದ್ರಿಂದ ನೋಡಿ ಈ ರೀತಿ ಈ ರೀತಿ ಹಾಕ್ತೀವಿ, ಈ ರೀತಿ. ಸೊ ಅದಾದ್ಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಮೆಷರ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 33 ಇಂಚು. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. 8.25ಗೆ 1 ಇಂಚು ಸೇರಿಸಿ 9.25 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ ಡಾಟ್ಗೋಸ್ಕರ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಈಗ ಈ ಲೈನ್ನ ಸೇರಿಸ್ಕೊಳ್ಳೋಣ ಈ ರೀತಿ.
ಡಾಟ್ ನಮ್ಗೆ ಏನ್ ಡೀಪ್ ಇದೆ ಅದಕ್ಕೂ ಡಾಟ್ಗೂ 1 ಇಂಚಷ್ಟು ಗ್ಯಾಪ್ ಇರಲಿ. ಸೊ ಡಾಟ್ ಮಾರ್ಕ್ ಹಾಕೊಳ್ಳಿ. 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ನಮ್ಮ ಬ್ಯಾಕ್ ಡಾಟ್ ರೆಡಿ. ಸೊ ಈಗ ನಾವು ಚೆಕ್ ಮಾಡ್ಕೊಳ್ಬೇಕಾಗಿರೋದು ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ ಆಗಿ ಬಂದಿದ್ಯಾ ಅಂತ. ಸೊ ತುಂಬಾ ಈಸಿ ಮೆಥಡ್, ತುಂಬಾ ಅದು ಇದು ಎಲ್ಲ ನೀವು ಮೆಷರ್ ಮಾಡ್ಕೊಂಡು ಮಾಡೋ ಬದಲು ಸೊ ಈ ದಾರಿ ಉಪಯೋಗಿಸಿ ನಿಮ್ಗೊಂದು ಇದೊಂದು ಒಳ್ಳೆ ದಾರಿ, ಈಸಿಯೆಸ್ಟ್ ದಾರಿ. ತುಂಬಾ ತಲೆ ಕೆಡ್ಸ್ಕೊಂಡು ಮಾಡಿದಷ್ಟು ಬ್ಲೌಸ್ ಹಾಳಾಗೋ ಚಾನ್ಸ್ ಇರುತ್ತೆ, ಈಸಿಯಾಗಿ ಮಾಡ್ಬೇಕು. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ನೋಡ್ಕೊಳ್ಳೋಣ. ಇವ್ರದ್ದು ಆರ್ಮೋಲ್ ರೌಂಡ್ ಇದೆ 8.5 ಇಂಚು. ಇಲ್ಲಿ 8.5 ಇಂಚು ಬಂದಿದೆ ನೋಡ್ಕೊಳ್ಳೋಣ. ಹಾಫ್ ಇಂಚು ಇಲ್ಲಿ ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡೋಣ. ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಬರ್ತಿದೆ. ಒಂದು 2 ಪಾಯಿಂಟ್ ಅಷ್ಟು ಜಾಸ್ತಿ ಬಂದಿದೆ. It's okay, ನಡೆಯುತ್ತೆ. ನಾವಿಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡುವಾಗಲ್ಲ ನಮಗೆ ಕರೆಕ್ಟಾಗಿ ಬರಲ್ಲ, ಇಷ್ಟು ನೀಟಾಗಿ ಹೋಗಿರುತ್ತೆ. ಸೊ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ ಪಾರ್ಟ್ ಇಷ್ಟೇ, ಬ್ಯಾಕ್ ಪಾರ್ಟ್ ಕಟಿಂಗ್ ಮುಗೀತು. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ ಪಾರ್ಟ್ ಆಯಿತು. Next front part. 14.5 ಬ್ಲೌಸ್ನ ಉದ್ದ, ಅದಕ್ಕೆ 1 ಇಂಚು ಸೇರಿಸಿ ಬ್ಯಾಕ್ ಪಾರ್ಟನ್ನ ಹಾಕೊಂಡ್ವಿ. ಫ್ರಂಟ್ ಪಾರ್ಟ್ಗೆ 2 ಇಂಚು ಸೇರಿಸ್ಕೊಬೇಕು. 14.5 ಪ್ಲಸ್ 2 ಇಂಚು 16.5. ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ಅಷ್ಟೇ. ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಏನು ಎಕ್ಸ್ಟ್ರಾ ಇದೆ ಈಗ ಕಟ್ ಮಾಡಿ ತೆಗಿತಿದ್ದೀನಿ. ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳಿ ಹಾಫ್ ಇಂಚು ಮಾರ್ಕ್ ಹಾಕೊಳ್ಳೋಣ. ಸೊ ಈಗ ಶೋಲ್ಡರ್ ಎಷ್ಟು ಇಟ್ಟಿದ್ವಿ? 5 ಇಂಚು. 5 ಇಂಚು ಶೋಲ್ಡರ್ ಇಟ್ಕೊಳ್ಳೋಣ. ಆರ್ಮೋಲ್ ಲೆಂತ್ 5.5 ಇಟ್ಟಿದ್ವಿ, ಸೇಮ್ 5.5 ಇಂಚು ಆರ್ಮೋಲ್ ಲೆಂತ್ ಇಟ್ಕೊಳ್ಳೋಣ. ಇಲ್ಲೊಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಏನ್ ಶೋಲ್ಡರ್ 5 ಇಂಚ್ ಇಟ್ಟಿದೀವಿ ಅದೇ 5 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಸೊ ಇಲ್ಲೊಂದು ಲೈನ್ ಹಾಕೊಳ್ಳೋಣ. 2.25 ಇಂಚು ನೆಕ್ ಬಿಡ್ತಿಟ್ಟಿದ್ವಲ್ಲ ಅದನ್ನ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಫ್ರಂಟ್ ಹಾರ್ಮೋಲ್ ಶೇಪ್ ಕೊಡಿ. ಎದೆಯ ಸುತ್ತಳತೆಯ 1/4 ಭಾಗ 10 ಇಂಚು, ಹಾಫ್ ಇಂಚು ಡಾಟ್ಗೋಸ್ಕರ. ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ನೋಡೋಣ.
7 ಇಂಚ್ ಇದೆ. 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಮೇಲ್ಗಡೆ ಎಷ್ಟು 2.25 ಇದೆ, ಅದೇ 2.25 ಇಂಚು ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಇಲ್ಲೊಂದು ರೌಂಡ್ ಶೇಪ್ ಹಾಕೊಳ್ಳೋಣ. ಸೊ ಈಗ ಇದ್ರದ್ದು ನಿಪ್ಪಲ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್, ಸೊ ಅದ್ರದ್ದು ನಾವು ಮೆಷರ್ ತಗೊಳ್ತಾ ಇದ್ದೀನಿ. ಸೊ ಇವ್ರದ್ದು ಇದೆ 11 ಇಂಚ್ ಇದೆ. 11 ಇಂಚಿಗೆ ಅರ್ಧ ಇಂಚು ಸೇರಿಸಿ 11.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಅಂಡರ್ ಬಸ್ಟ್ ಲೈನ್ 2.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಯಾವ ಮೆಷರ್ಮೆಂಟ್ ಆದ್ರೂ ಓಕೆ. ಈ ರೀತಿ ಲೈನ್ ಹಾಕೊಳ್ಳಿ. ಈಗ ಮಿಡಲ್ ಚೆಸ್ಟ್ ರೌಂಡ್ ಎಷ್ಟಿದೆ ನೋಡೋಣ. So middle chest round back hook blouse ಬಂದಾಗ ನೋಡಿ, ಇದು ಸೆಂಟರ್ ಏನಿದೆ ಇದು ನೋಡ್ಕೊಳ್ಬೇಕು. ಈ ಸೆಂಟರ್ ನೋಡ್ಕೊಂಡು ಇಲ್ಲಿಂದ ಈ ಮೇನ್ ಡಾಟ್ ಇದೆಯಲ್ಲ, ಸೊ ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಂಡು ಎಷ್ಟು ಬರ್ತಾ ಇದೆ ನೋಡ್ಕೋಬೇಕು. ಸೊ ಇವ್ರದ್ದು ಬರ್ತಾ ಇದೆ 10.5 ಇಂಚು. ಇಲ್ಲಿ 10.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅದೇ ಮಾರ್ಕ್ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಹಾಗೆ ಇಲ್ಲೂ ಕೂಡ ಈಸಿ ಈಸಿ, ಸಿಕ್ಕಾಪಟ್ಟೆ ಈಸಿ ಇದೆ. ಅದರಲ್ಲೂ ಡೀಪ್ ನೆಕ್, ಬ್ರಾಡ್ ನೆಕ್ ಎಲ್ಲ ಇದೆ. ಸೊ ಇದನ್ನ ಅಳತೆ ತಗೊಂಡು, ಅದು ಬ್ಯಾಕ್ ಹುಕ್ ಇರುವಂತಹ ಬ್ಲೌಸ್ನ ಅಳತೆ ತಗೊಂಡು ನಾವು ಫ್ರಂಟ್ ಹುಕ್ನ ಮಾರ್ಕ್ ಹಾಕ್ತಾ ಇರೋದು. ಸೊ ಇಲ್ಲಿ ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಇಲ್ಲೂ ಅಷ್ಟೇ ಸೇಮ್ ಅದೇ ಥರನೇ, ಇಲ್ಲೂ ಅಷ್ಟೇ ಸೇಮ್ ಅದೇ ಥರನೇ ಈ ರೀತಿ ಹಾಕೊಂಡು ಲೈನ್ ಹಾಕೊಳ್ಳಿ. ಸೊ ಈಗ ಡಾಟ್ಸ್ ಹಾಕೊಳ್ಬೇಕು. ಸೊ ಡಾಟ್ಸ್ನ ವಿಡ್ತ್ ಮೆಷರ್ಮೆಂಟ್ ಬ್ಲೌಸ್ ಅಲ್ಲೇ ತಗೊಳ್ತೀವಿ ಅಂದ್ರೆ ಖಂಡಿತ ತಗೊಳ್ಳಿ. ಸೊ ಫಸ್ಟೇ ಹೇಳಿದೆ, ಇಲ್ಲಿ ಸೆಂಟರ್ ಏನಿದೆ, ಈ ಸೆಂಟರ್ ಇಂದ ಮೇನ್ ಡಾಟ್ನ ಅಗಲ 4 ಇಂಚು ಬರುತ್ತೆ. ಸೊ ಅಥವಾ ಫಾರ್ಮುಲಾ ಏನ್ 40 ಇಂಚಿದೆ, 10 ಇಂಚ 10ರಿಂದ ಡಿವೈಡೆಡ್ ಬೈ ಮಾಡಿ 4 ಬರುತ್ತೆ. ಆ 4 ಇಂಚಿನ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಈಸಿ.
ಇಲ್ಲಿ ಲೈನ್ ಹಾಕೋಣ. ಈಗ ಮೇನ್ ಡಾಟ್ನ ವಿಡ್ತು. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 33 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. ಸೊ 8.25 ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಮಿಕ್ಕಿದೆ ಇಲ್ಲಿ 2 ಇಂಚು, ಈ ಕಡೆ 1 ಇಂಚು, ಈ ಕಡೆ 1 ಇಂಚು. Main dot ready. ಅದಾದ್ಮೇಲೆ ಇಲ್ಲಿಂದ 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಫ್ರಂಟ್ ಪಟ್ಟಿ ಶೇಪ್ ಕೊಡಿ, ಇಷ್ಟೇ. ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಏನ್ ಮೇನ್ ಡಾಟ್ ಇದೆ ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಈ ಮೇನ್ ಡಾಟ್ ಇಂದ 1.5 ಇಂಚಿಗೆ ಈ ರೀತಿ ಇಟ್ಕೊಂಡು ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 1.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಮೇನ್ ಡಾಟ್ನ ಮಾರ್ಕ್ ಹಾಕೊಳ್ಳಿ. ಈಗ ಈ ಎಕ್ಸ್ಟ್ರಾ ಏನಿದೆ ಇದು ಕಟ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡ್ಕೊಳ್ಳಿ, ಈ ರೀತಿ ಇಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಡಾಟ್ ಮಾರ್ಕ್ ಬಂದಿರುತ್ತೆ. ಸೊ ಡಾಟ್ ಮಾರ್ಕ್ ಹೇಗಿದೆ ಹಾಗೆ ಮಾರ್ಕ್ ಹಾಕೊಳ್ಳಿ. ಆಯ್ತು. ಸೊ ನೆಕ್ಸ್ಟ್ ಉಳಿದಿರುವಂತದ್ದು ಸ್ಲೀವ್ ಕಟಿಂಗ್. ಸೊ ಇವ್ರದ್ದು ಸ್ಲೀವ್ ಬಂದು ಹಾಫ್ ಸ್ಲೀವ್. ಸೊ ನೋಡಿ ಇದು ಏನ್ 10 ಇಂಚು ಅಂದ್ರೆ 40 ಇಂಚು ಮೆಷರ್ಮೆಂಟ್ಗೆ ಮಿಕ್ಕಿರುವಂತಹ ಲೈನಿಂಗ್ ಆಗಲ್ಲ, ಸಾಲಲ್ಲ. ಸೊ ಇವಾಗ ಏನ್ ಮಾಡ್ತೀನಿ ಅಂತ ಅಂದ್ರೆ ನಾನು ಸೊ ಇದನ್ನ 4 ಫೋಲ್ಡ್ ಹಾಕೊಳ್ತೀನಿ, ಇಲ್ಲಿ ಓಪನ್ ಮಾಡ್ಕೊಳ್ತೀನಿ. ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇವ್ರದ್ದು ಸ್ಲೀವ್ನ ಲೆಂತ್ ಬಂದು ಇವ್ರದ್ದು 6 ಇಂಚಿದೆ. 6 ಇಂಚಿಗೆ 1 ಇಂಚು ಸೇರಿಸಿ 7 ಇಂಚಿಗೆ ಮಾರ್ಕ್ ಹಾಕ್ತೀನಿ.
ಇಲ್ಲಿ ಲೈನ್ ಹಾಕೊಳ್ಳಿ. ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡೋಣ. ಸೊ ಈ ಅಗ್ಲ ಸಾಲಲ್ಲ. ಇವಾಗ ಏನ್ ಮಾಡ್ತೀನಿ, ಇಲ್ಲಿ ಇದನ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಅಥವಾ ಇದು ಫ್ರಂಟ್ ಪಟ್ಟಿಗೆಲ್ಲ ಎಕ್ಸ್ಟ್ರಾ ಪೀಸ್ ಬೇಕಾಗುತ್ತೆ. ಸೊ ಇಲ್ಲಿ ಮಿಕ್ಕಿರುವಂತಹ ಪೀಸಸ್ ಇದೆ, ಇಷ್ಟು ನಿಮ್ಗೆ ಮಿಕ್ಕಿಲ್ಲ ಅಥವಾ ನಿಮ್ದು ಲಾಂಗ್ ಸ್ಲೀವ್ ಅಂತ ಆ ತರ ಎಲ್ಲ ಏನಾದ್ರೂ ನಿಮ್ಗೆ ಬಂದಾಗ ಸೊ ಈ ರೀತಿ ಪೀಸ್ ಮಿಕ್ಕಿರುತ್ತಲ್ಲ, ಇದನ್ನ ಈ ರೀತಿ ಮಾಡ್ಕೊಳ್ಳಿ. ಎರಡು ಇದೆ ಪೀಸ್, ಇದ್ರಲ್ಲಿ ಎರಡು ಪೀಸ್ ಇದೆ. ಸೊ ಈಗ ಅದನ್ನ ಕಟ್ ಮಾಡ್ತೀನಿ, 4 ಆಗುತ್ತೆ ನೋಡಿ. ಈ ರೀತಿ ಇದೆರಡನ್ನು ಈ ರೀತಿ ಓಪನ್ ಮಾಡ್ಕೊಂಡು ಈ ಕಡೆ ಎರಡು, ಈ ಕಡೆ ಎರಡು ಪೀಸ್ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಎರಡು ಕಡೆ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಈಗ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಬೇಕು. ಕ್ಯಾಪ್ ಹೈಟ್ ಏನ್ ಅಪ್ಪರ್ ಚೆಸ್ಟ್ ಇದೆ, 10ರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮಗೆ ಸಿಗುವಂಥದ್ದು 4 ಇಂಚು. ಆ 4 ಇಂಚಿಗೆ ಕ್ಯಾಪ್ ಹೈಟ್ನ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಳ್ಳಿ. ಈಗ ಎದೆಯ ಸುತ್ತಳತೆಯ ಏನು ಆರ್ಮೋಲ್ ರೌಂಡ್ ಬಂದಿದೆ. ಸೊ ಆರ್ಮೋಲ್ ರೌಂಡ್ ಎಷ್ಟಿದೆ, 8.5 ಇಂಚು. ಸೊ ಬಾಡಿ ಪಾರ್ಟಲ್ಲಿ ಏನಿದೆ ಅದನ್ನ ಮೆಷರ್ ಮಾಡ್ಕೊಳ್ಳಿ. ಬಾಡಿ ಪಾರ್ಟಲ್ಲಿ ನಾವು ಕಟಿಂಗ್ ಮಾಡುವಾಗ ಹಾಕಿರ್ತೀವಲ್ಲ, ಸೊ ಇಲ್ಲೊಂದು 2 ಪಾಯಿಂಟ್ ಜಾಸ್ತಿ ಬಂದಿದೆ, ನಡೆಯುತ್ತೆ. ಸೇಮ್ ಅದೇ ತರ ನಾನು ಇಲ್ಲಿ ಇಟ್ಕೊಳ್ತೀನಿ. ಬಾಡಿ ಪಾರ್ಟಲ್ಲಿ ಏನ್ ಬಂದಿದೆ ಅದೇ ತರ ಇಟ್ಕೊಳ್ತೀನಿ. ಸೊ ಅವಾಗ ನಮ್ಗೆ ಏರುಪೇರು ಬರಲ್ಲ, ಸ್ಲೀವ್ಸು ಚಿಕ್ಕದಾಗೋದು ದೊಡ್ಡದಾಗೋದು ಆ ಥರ ಬರಲ್ಲ. ಸೊ ಇಲ್ಲಿ ಮಾರ್ಕ್ ಹಾಕೊಳ್ತೀನಿ. ಇಲ್ಲಿಂದ 1 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಜಸ್ಟ್ ಇಲ್ಲಿಂದ ಇದನ್ನ ಶೇಪ್ ಕೊಡಿ ಈ ರೀತಿ. ಅದಾದ್ಮೇಲೆ ಮತ್ತೆ ಇಲ್ಲಿಂದಾನೆ ಫ್ರಂಟ್ ಸ್ಲೀವ್ ಶೇಪ್ ಕೊಡೋಣ. ಸೊ ಇಷ್ಟು ಮಾರ್ಕ್ ಇದಾದ್ಮೇಲೆ ತೋಳಿನ ಸುತ್ತಳತೆ, ಇವ್ರದ್ದು ತೋಳಿನ ಸುತ್ತಳತೆ ಬಂದು 6.75 ಇದೆ. 6.75ಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಹಾಗೆ 2 ಇಂಚು ಮಾರ್ಜಿನ್, ಇಲ್ಲೂ ಅಷ್ಟೇ 2 ಇಂಚು ಮಾರ್ಜಿನ್. ಸೊ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಸ್ಲೀವಲ್ಲಿ ನಿಮ್ಗೆ ಯಾವುದೇ ಏರುಪೇರು ಬರಲ್ಲ. ಸ್ಲೀವಲ್ಲಿ ಏರುಪೇರು ಬರೋದೇನೆ ಕೇಳಿ, ಬಾಡಿ ಪಾರ್ಟಲ್ಲಿ ಒಂದು ರೌಂಡ್ ಕಟಿಂಗ್ ಮಾಡಿರ್ತೀರಾ, ಸ್ಲೀವಲ್ಲಿ ಇನ್ನೊಂದು ಮೆಷರ್ಮೆಂಟ್ ಅಲ್ಲಿ ರೌಂಡ್ ಕಟ್ ಮಾಡಿರ್ತೀರಾ. ಸೊ ಅವಾಗ ನಿಮ್ಗೆ ಸ್ಲೀವ್ ಹೆಚ್ಚು ಅಥವಾ ಕಡಿಮೆ ಬರೋದು. ಈ ರೀತಿ ಇವಾಗ ಏನ್ ಹೇಳ್ಕೊಟ್ಟೆ, ಈ ರೀತಿ ಕಟಿಂಗ್ ಮಾಡಿದ್ರೆ ನಿಮ್ಗೆ ಆ ಥರ ಬರಲ್ಲ.
ಈಗ ನಾಚ್ ಹಾಕೊಳ್ಳೋಣ. ಈಗ ಇದನ್ನ ಓಪನ್ ಮಾಡಿಕೊಂಡು ಫ್ರಂಟ್ ಸ್ಲೀವ್ ಶೇಪ್ನ ತೆಗಿತಾ ಇದ್ದೀನಿ. ಇಲ್ಲೊಂದು ನಾಚ್ ಹಾಕೊಳ್ಳಿ. ಸೊ ಇದಿಷ್ಟು ನಮ್ಮ ಲೈನಿಂಗ್ ಪಾರ್ಟ್ನ ಕಟಿಂಗ್. ಸೊ ಇವಾಗ ಬಾಡಿ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಈ ಬಾಡಿ ಪಾರ್ಟ್ನ ಹೇಗೆ ಕಟಿಂಗ್ ಮಾಡ್ಕೋಬೇಕು ಅಂದ್ರೆ, ನೀಟಾಗಿ ಎಲ್ಲ ಕಟ್ ಮಾಡಿ ಕೂತ್ಕೊಂಡ್ರೆ, ನಾವು ಬ್ಲೌಸ್ ಸ್ಟಿಚ್ ಮಾಡಿ ಕೂತ್ಕೊಂಡ್ರೆ ಎದಳಬಾರ್ದು. ಅವಾಗ ಒಂದ್ಸರಿ ಒಂದು ಕಟ್ ಮಾಡ್ಕೊಳ್ಳೋದು, ಇವಾಗ ಇನ್ನೊಂದು ಕಟ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡಿದಾಗ ಬ್ಲೌಸ್ ಸ್ಟಿಚಿಂಗ್ ಲೇಟ್ ಆಗುತ್ತೆ. ಬ್ಲೌಸ್ ಸ್ಟಿಚಿಂಗು ನೀವು ಫಾಸ್ಟಾಗಿ ಮಾಡಬೇಕು ಅಂದ್ರೆ ಸೊ ಕಟಿಂಗಿಂದನೂ ನೀವು ಮಾಡ್ಕೊಳ್ಬೇಕು. ಸೊ ಇದು ಮೇನ್ ಫ್ಯಾಬ್ರಿಕ್ ಇದೆ. ಸೊ ಇದು ಮೇನ್ ಫ್ಯಾಬ್ರಿಕ್ ಇದೆ. ಇದನ್ನ ಡಬಲ್ ಫೋಲ್ಡಲ್ಲಿ ಹಾಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಬಾರ್ಡರ್ ದೊಡ್ಡದು ಬಂದಿದೆ, ಅದು ಸ್ಲೀವ್ ಕಟ್ ಮಾಡ್ಕೊಳ್ತೀನಿ. ಈ ಸೈಡ್ ಏನಿದೆ ಬ್ಯಾಕ್ ಪಾರ್ಟಿಗೆ ಕಟ್ ಮಾಡ್ಕೊಳ್ತೀನಿ. ಈಕ್ವಲ್ ಆಗಿ ಬಟ್ಟೆನ ಫೋಲ್ಡೆಡ್ ಅಲ್ಲಿ ಹಾಕೊಂಡ್ಬಿಡಿ ಈ ರೀತಿ. ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ಇಟ್ಟು ಕಟ್ ಮಾಡ್ಕೊಳ್ತೀನಿ. ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಸೊ ನೆಕ್ಸ್ಟ್ ಉಳಿದಿರುವಂಥದ್ದು ಫ್ರಂಟ್ ಪಾರ್ಟ್. ನೋಡಿ, ಫ್ರಂಟ್ನ ಈ ಥರ ಇಟ್ಕೊಳ್ಳಿ, ಈ ರೀತಿ ಇಟ್ಕೊಳ್ಳಿ. ಫ್ರಂಟ್ ಪಾರ್ಟ್ ಆಯಿತು. ಸೊ ನೆಕ್ಸ್ಟು ಸ್ಲೀವ್ ಕಟಿಂಗ್ ಈ ರೀತಿ ಹಾಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಶಾರ್ಟೇಜ್ ಬರ್ತಾ ಇದೆ, ಏನು ಶಾರ್ಟೇಜ್ ಬರುತ್ತೆ ಅದಕ್ಕೆ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಸ್ಟ್ರೈಟ್ ಕಟ್ ಮಾಡ್ಕೊಂಬಿಡಿ.
ಸೊ ಈ ಕಡೆ ಈ ಕಡೆ ಸ್ವಲ್ಪ ನಾವು ಎಕ್ಸ್ಟ್ರಾ ಇಲ್ಲಿ ಮಿಕ್ಕಿದೆಯಲ್ಲ ಬಟ್ಟೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಅದನ್ನ ಇವಾಗ ಏನು ನಾವು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೊಂಡ್ವಿ ಆ ಥರ ಅಟ್ಯಾಚ್ ಮಾಡ್ಕೊಂಡ್ರೆ ನಮಗೆ ಕಡಿಮೆ ಬರಲ್ಲ ನೋಡಿ. ಸೊ ಇದು 4 ಪೀಸ್ ಇದೆ, ಈ ಕಡೆ 2 ಪೀಸು, ಈ ಕಡೆ 2 ಪೀಸ್ ಅಟ್ಯಾಚ್ ಮಾಡಿದ್ರೆ ಸರಿ ಬರುತ್ತೆ. ಸೊ ನೆಕ್ಸ್ಟು ಉಳಿದಿರುವಂಥದ್ದು ಫ್ರಂಟ್ ಪಾರ್ಟ್ಗೆ ನಮ್ಗಿನ್ನ ಬೇಕಾಗಿರುವಂಥದ್ದು ಏನು ಹೇಳಿ, ಹುಪ್ಪಟ್ಟಿ, ಕಾಜಪಟ್ಟಿ, ಫ್ರಂಟ್ ಪಟ್ಟಿ. ಸೊ ಇದೆಲ್ಲ ಕಟ್ ಮಾಡ್ಕೊಬೇಕು, ಕಟ್ ಮಾಡ್ಕೊಳ್ಳೋಣ ನೋಡಿ. ಫ್ರಂಟ್ ಪಟ್ಟಿ ಶೇಪ್ ನಾವು ಫ್ರಂಟ್ ಪಾರ್ಟ್ ಕಟ್ ಮಾಡಿದಾಗ ಶೇಪ್ ಬಂದಿರುತ್ತಲ್ಲ, ಅದೇ ಶೇಪ್ ಮೇಲೆ ನೀಟಾಗಿ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಂಬಿಡಿ. ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ನಾವು ಅದನ್ನು ಕಟ್ ಮಾಡ್ಕೊಳ್ಳೋಣ. ಎಕ್ಸಾಕ್ಟ್ ಆಗಿ ಮಾಡ್ಕೊಳಕ್ ಹೋದ್ರೆ ಬ್ಲೌಸ್ ಸ್ಟಿಚಿಂಗ್ ಲೇಟ್ ಆಗುತ್ತೆ. ಇದಕ್ಕೆ ಫ್ರಂಟ್ ಪಟ್ಟಿ ಇನ್ನ 2 ಪೀಸ್ ಬೇಕು. ಸೊ ಇಲ್ಲಿ ಮಿಕ್ಕಿತ್ತಲ್ಲ ಅದನ್ನು ತಗೊಳ್ತೀವಿ. ಇನ್ ಕೇಸ್ ನಿಮ್ದು ಲಾಂಗ್ ಸ್ಲೀವ್ ಇರುತ್ತೆ, ಲೈನಿಂಗ್ ಮಿಕ್ಕಿರಲ್ಲ, ಅವಾಗೆಲ್ಲ ರೀಚಬಲ್ ಕಲರ್ ಹಾಕೊಳ್ಳಿ, ಅದು ಒಳಗಡೆ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. 4 ಪೀಸ್ ಇದೆ ಈ ರೀತಿ. ಸೊ ನೆಕ್ಸ್ಟ್ ಉಳಿದಿರುವಂತದ್ದು ಹುಪ್ಪಟ್ಟಿ, ಕಾಜಾಪಟ್ಟಿ. ಸೊ ಇದನ್ನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಅಲ್ಲಿ ಪಟ್ಟಿ ಪೀಸ್ ಕಟ್ ಮಾಡ್ಕೊಳಕ್ ಇದಾಗತ್ತೆ. ಸೊ ಎರಡು ಜಾಯಿಂಟ್ ಮಾಡಿದ್ರೆ ಬ್ಯಾಕ್ ಪಾರ್ಟ್ಗೆ ಪಟ್ಟಿ ಪೀಸ್ ಕಟ್ಕೊಳ್ಬೇಕು, ಅದಕ್ಕೆ ಇದು ಯೂಸ್ ಆಗುತ್ತೆ. ಸೊ ಇನ್ನು ಉಳಿದಿರುವಂತದ್ದು ಹುಪ್ಪಟ್ಟಿ, ಕಾಜಾಪಟ್ಟಿ. ಸೊ ನೋಡಿ ಲೈನಿಂಗ್ ಇಷ್ಟೇ ಮಿಕ್ಕಿರೋದು, ಇದರಲ್ಲಿ ಹುಪ್ಪಟ್ಟಿ ಕಾಜಾಪಟ್ಟಿ ಮಾಡ್ಕೊಳ್ಳೋಣ. ಇಲ್ಲಿ ಮಿಕ್ಕಿದೆಯಲ್ಲ ಹುಪ್ಪಟ್ಟಿ ಕಾಜಾಪಟ್ಟಿಗಾಗತ್ತೆ. ಸ್ಟ್ರೈಟ್ ಕಟ್ ಮಾಡ್ಕೊಂಡ್ಬಿಡೋಣ. ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಎರಡೆರಡು ಪೀಸ್ ಇದೆ ಹುಪ್ಪಟ್ಟಿ ಕಾಜಾಪಟ್ಟಿ. ಇಲ್ಲಿ ಜಾಯಿಂಟ್ ಮಾಡ್ಕೊಂಡ್ರೆ ಹುಪ್ಪಟ್ಟಿ ಕಾಜಾಪಟ್ಟಿಗಾಗತ್ತೆ. ಸೊ ಇಲ್ಲಿ ಕಾಜಾಪಟ್ಟಿಗೆ ನಮ್ಗೆ ಮೇನ್ ಫ್ಯಾಬ್ರಿಕ್ ಬೇಕು. ಇದಕ್ಕೆಲ್ಲ ನಾನು ಯಾವತ್ತೂ ಮೆಷರ್ ಮಾಡಿ ತಗೊಳಲ್ಲ, ಜಸ್ಟ್ ಹಾಗೆ ಕಾಮನ್ ಆಗಿ ತಗೊಳ್ತೀನಿ, ಏನು ಪ್ರಾಬ್ಲಮ್ ಆಗಲ್ಲ ಇಷ್ಟೇ. ಸೊ ಇದಕ್ಕೆಲ್ಲ ಕೆಲವ್ರು ಮೆಷರ್ ಎಲ್ಲ ಮಾಡ್ಕೊಂಡು ಇಷ್ಟು ಇಂಚಿರಬೇಕು, ಇಷ್ಟು ಅಗಲನೇ ಇರಬೇಕು, ತಲೆ ಎಲ್ಲ ಕೆಡ್ಸ್ಕೊಂಡು ಮಾಡ್ತೀರಾ. ಸೊ ನಾನು ಅಷ್ಟೆಲ್ಲ ಮಾಡಲ್ಲ, ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ. ಏನಕ್ಕಂದ್ರೆ ನಾನು ಸ್ಟಿಚಿಂಗ್ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಇಷ್ಟು ಮಿಕ್ಕಿದೆ ಬಟ್ಟೆ ಇನ್ನೂ ಇಷ್ಟು ಮಿಕ್ಕಿದೆ. ಇದರಲ್ಲಿ ಪೈಪಿಂಗಿಗೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಪೈಪಿಂಗಿಗೆ ಕಟಿಂಗ್ ವಿಡಿಯೋದಲ್ಲೇ ತೋರಿಸ್ತೀನಿ, ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳೋದಷ್ಟೇ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟು ಇದ್ರದ್ದೇ ಸ್ಟಿಚಿಂಗ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.